ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಹೇಳ್ಬಿಟ್ಟು ಇವತ್ತಿನ GuruParampare ಯೂಟ್ಯೂಬ್ ಚಾನಲಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಾ ಇದ್ದೀನಿ. ಮಾಂತ್ರಿಕ ಬಾಧೆ ಅಂದ್ರೇನು, ವಶೀಕರಣ ಅಂದ್ರೇನು, ಅಥವಾ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳ ಬಗ್ಗೆ ನಾನು ಹಲವಾರು ವಿಡಿಯೋಗಳನ್ನ ಮಾಡ್ತಾ ಬಂದಿದ್ದೀನಿ ಪ್ರಿಯ ವೀಕ್ಷಕರೇ. ಸೊ ಇದನ್ನ ನಾನು ಹೇಳೋಕ್ಕಿಂತ ಮುಂಚೆ ನೀವು ಬೇರೆ ವಿಡಿಯೋಗಳನ್ನ ನೋಡಿದ್ರು ಸಮೇತ ನಿಮಗೆ ಇದರ ಬಗ್ಗೆ ತುಂಬಾ ಮಾಹಿತಿ ಸಿಗುತ್ತೆ, ಜೊತೆಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಇವತ್ತಿನ ಟಾಪಿಕ್ ಏನು ಅಂತಂದ್ರೆ, ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಾವು ನಮ್ಮ ದೇಹವನ್ನ ಶುಚಿಯಾಗಿ ಇಟ್ಕೊಳ್ಳೋದ್ರ ಜೊತೆಗೆ ಅದವನ್ನ ನಷ್ಟಗೊಳಿಸ್ಬೇಕಾ ಅಥವಾ ದೇಹದಲ್ಲೇ ಇದನ್ನ ಇಟ್ಕೊಳ್ಬೇಕಾ ಅನ್ನೋದು ವಿಚಾರವಾಗಿ ನಾನಿವತ್ತು ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ನೋಡೋದಾದ್ರೆ, ಈಗ ನಾವು ಯಾವ್ದಾದ್ರು ಒಂದು ಕಾಂಪಿಟೇಷನ್ ಅಂತಾನೆ ಅನ್ಕೊಳ್ಳಿ, ಎಕ್ಸಾಂಪಲ್ ಕೊಡೋದಾದ್ರೆ ಒಂದು ಸ್ಕೂಲಲ್ಲಿ ಒಂದು ಪ್ರಬಂಧ ಬರಿಬೋದು, ಒಂದು ಕಬಡ್ಡಿ ಆಗಿರ್ಬೋದು, ಒಂದು ಹಾಕಿ ಆಗಿರ್ಬೋದು, ಒಂದು ಚೆಸ್ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಆಟ ಸ್ಪರ್ಧೆಗಳು ಅಂತ ತಗೊಂಡಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಒಂದು ಸ್ಪರ್ಧೆ ಅಂತ ಹೇಳಿದಂದಾಗ ಸ್ಪರ್ಧೆಗೆ ಪ್ರತಿಸ್ಪರ್ಧಿ ಅಂತ ನಾವು ಹೇಗೆ ಇರುತ್ತೋ ಅದೇ ರೀತಿಯಲ್ಲಿ ಈಗ ನಾವು ಸ್ಪರ್ಧಿಗಳು, ನಮಗೆ ಎದುರುಗಡೆಯಾಗಿ ಬಂದಂತರು ಪ್ರತಿಸ್ಪರ್ಧಿಗಳು ಅಂತ ಹೇಗೆ ಹೇಳ್ತೀವೋ ಅದೇ ತರನೇ ಇಲ್ಲಿ ಬಂದು ನಕಾರಾತ್ಮಕ ಶಕ್ತಿಗಳು ಒಂದು ಜೀವಾತ್ಮ, ನಮ್ಮದು ಒಂದು ಜೀವಾತ್ಮ. ಸೊ ಅನ್ಯ ನಮ್ಮ ದೇಹದೊಳಗಡೆ ಇನ್ನೊಂದು ಅನ್ಯ ಆತ್ಮ ಅಥವಾ ಅನ್ಯ ಜೀವಾತ್ಮ ಎಂಟ್ರಾಗಕ್ಕೆ ಸಾಧ್ಯತೆ ಇರುವಂಥದ್ದು 80ರಿಂದ 90 ಭಾಗ ನಿಜ. ಆದರೆ ಇಂತಹ ಒಂದು ನಕಾರಾತ್ಮಕ ಬಾಧೆ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾರು ಇದನ್ನ ನಂಬಲ್ಲ. ಯಾಕಂದ್ರೆ ಇದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನ ನೋಡಿದೀನಿ, ಮತ್ತೆ ನಾನು ಹೇಳ್ತಾ ಹೋದ್ರೆ ತುಂಬಾ ವಿಡಿಯೋ ದೊಡ್ಡದಾಗುತ್ತೆ. ಹಾಗಾಗಿ ಈಗ ನಾ ಹೇಳ್ದೆ, ಶಾಲೆಯಲ್ಲಿ ಒಂದು ಪ್ರಬಂಧ ಆಗಿರ್ಬೋದು ಅಥವಾ ಯಾವುದೇ ಒಂದು ಸ್ಪರ್ಧೆ ಅಂತ ಹೇಳಿ ನಾವು ಹೋಗಿ ಪ್ರಥಮ ಬಾರಿಗೆ ನಾವು ಹೋದಾಗ್ಲೂ ಸಮೇತ ನಮಗೆ ಮನಸ್ಸಿನಲ್ಲಿ ಬರುವಂಥದ್ದು ಏನು, ಮತ್ತು ನಮ್ಮ ಮಕ್ಕಳೇ ಆಗ್ಲಿ ಅಥವಾ ನಾವೇ ಸ್ಪರ್ಧೆಗೆ ಹೋದಂತ ಸಂದರ್ಭ ನನಗೆ ಗೆಲುವಾಗ್ಬೇಕು ಅಥವಾ ನಾನ್ ವಿನ್ ಆಗ್ಬೇಕು, ಏನು ಸ್ಪರ್ಧೆಗೆ ಹೋಗಿದ್ದೀನಿ ಅಂತ ಸಮಯದಲ್ಲಿ ಗೆಲುವು ಪೂರ್ತಿ ನಮ್ದೇ ಇರ್ಬೇಕು ಅಂತ ನಾವು ಹೇಗೆ ಪಟ್ಟು ಹಿಡಿದು ಒಂದು ಫ್ಯಾನ್ಸಿ ಡ್ರೆಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಬಡ್ಡಿ, ಕ್ರಿಕೆಟು ಅಥವಾ ಯಾವುದೇ ಒಂದು ಅಡಿಗೆ ಕಾರ್ಯಕ್ರಮಗಳಾಗ್ಲಿ, ಒಂದು ಡಾನ್ಸ್ ಕಾರ್ಯಕ್ರಮಗಳಾಗ್ಲಿ, ಯಾವುದೇ ಒಂದು ಮನಸ್ಸಿನಲ್ಲಿ ಒಂದು ಅಫರ್ಮೇಷನು ಅಥವಾ ಯಾವ ರೀತಿ ನಾವು ಅದು ಸಂಕಲ್ಪ ಮಾಡ್ಕೊಂಡು ಹೋಗ್ತೀವೋ ಖಂಡಿತ ಅದು ನಮಗೆ ಈಡೇರುತ್ತೆ ಅಂತ. ಅದೇ ತರನೇ ಇಲ್ಲಿ ಬಂದು ನಮಗೆ ಸ್ಪರ್ಧೆ ಪ್ರತಿಸ್ಪರ್ಧೆ ಅಂತ. ಸೊ ಇದು ನಮಗೆ ಇಲ್ಲಿ ಇದು ಕಣ್ಣಿಗೆ ಕಾಣದೇ ಇರುವಂತದ್ದು. ಯಾಕಂದ್ರೆ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳು ನಮಗೆ ಕಣ್ಣಿಗೆ ಕಾಣಲ್ಲ, ಕರೆಕ್ಟಾ? ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ, Negative energy ಇದ್ದವರು ನನ್ನ ತರನೂ ಇರ್ತಾರೆ, ಯಾರು ವೀಕ್ಷಕರು ಇರ್ತಾರೆ ಅವ್ರ ತರನೂ ನೋಡಕ್ಕಿರ್ತಾರೆ. ಆದ್ರೆ ಸಮಸ್ಯೆಗಳು ಅವರಿಗೆ ಹತ್ತು ಹಲವಾರು ವಿಧದಲ್ಲಿ ದೇಹದಲ್ಲಿ ಇರ್ತದೆ ಮತ್ತು ಜೀವನದಲ್ಲಿ ಅವರಿಗೆ ನಡೀತಾ ಇರ್ತದೆ. ಬಟ್ ಏನಾಗ್ಬಿಡುತ್ತೆ ಅಂತಂದ್ರೆ, ನಾವು ಬರೀ Negative energy ಇದೆ ಅಂತ ಹೇಳಿದ ತಕ್ಷಣ ಕೆಲವೊಂದೊಂದು ದೇವಸ್ಥಾನದಲ್ಲಿ ಹೋದಾಗ ನೀವು ನೋಡ್ತಿರಲ್ಲ, ಕೂದಲು ಬಿಡಿಸ್ಕೊಂಡು ಬೇವಿನ ಸಪ್ಪಲ್ ಹೊಡೆದು ಮಾಡಿ ಅಥವಾ ಮೈ ಮೇಲೆ ಬಂದು ಮಾತಾಡ್ಬೇಕು, ಆ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೇಬೇಡಿ Negative energy ಅಂತ ಹೇಳಿದಂತಹ ಸಂದರ್ಭ. ಯಾಕಂದ್ರೆ ಕೆಲವು ಸೂಪರ್ ನ್ಯಾಚುರಲ್ ಎನರ್ಜೀಸು ತೋರಿಸ್ಕೊಳ್ಳೋದೇ ಇರದೇ ಇಲ್ಲ, ತೋರಿಸ್ಕೊಳ್ಳೋದೇ ಇರಲ್ಲ, ತಾವು ಒಳಗಡೆನೆ ಅವಸ್ಕೊಂಡು ಕಳ್ಳನ ರೀತಿಯಲ್ಲಿ ಕೂತಿರುತ್ತೆ ಅಂತ ನನ್ನ ಹಲವಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಆದ್ರೆ ಇಲ್ಲಿ ಅವುಗಳು ಏನ್ ಮಾಡ್ತವೆ ಅಂತಂದ್ರೆ, ತಾವು ಯಾವ ಕಾರಣಕ್ಕೆ ಬಂದಿದೀವಿ, ಯಾಕೆ ಈ ದೇಹಕ್ಕೆ ನುಗ್ಗಿ ಈ ದೇಹವನ್ನ ಉಪಯೋಗಿಸ್ಕೊಂಡು ನನ್ನ ಸಾಧನೆ ಏನ್ ಮಾಡ್ತಾ ಇದ್ದೀನಿ ಅನ್ನೋದು ಮಾತ್ರ ಅದಕ್ಕೆ ಗೊತ್ತಾಗುತ್ತೆ. ಇದನ್ನ ನಾವು ಹೇಗೆ ದೂರ ಮಾಡ್ಬೇಕು, ಅಥವಾ ಇದನ್ನ ನಾವು ಬಂಧಿಸ್ಬೇಕಾ, ಅಥವಾ ಇದನ್ನ ನಷ್ಟ ಮಾಡ್ಬೇಕಾ, ಅಥವಾ ಇದರ ಗುರುತು ಸಿಗದಷ್ಟು ತೊಂದರೆಗಳು ನಮ್ಮ ಜೀವನದಲ್ಲಿ ಉಂಟಾಗ್ತಿದ್ರೆ ನೀವು ಹಲವಾರು ದೇವಸ್ಥಾನಗಳಿಗೆ ಅಥವಾ ನಮ್ಮಂತ ಭೂತ ವೈದ್ಯರ ಹತ್ರ ಅಥವಾ ಎಷ್ಟೋ ತಂತ್ರಗಳನ್ನು, ಎಷ್ಟೋ ಮಂತ್ರಗಳನ್ನು, ಎಷ್ಟೋ ಪ್ರಯೋಗಗಳನ್ನು ಸಮೇತ ನೀವು ಮಾಡಿರ್ತೀರಿ. ಆದ್ರೆ ಇದನ್ನ ಕೆಲವೊಂದೊಂದು ಸಂದರ್ಭದಲ್ಲಿ ಸೋಲಿಸ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಯಾಕೆ ಸೋಲ್ಸಕ್ಕಾಗಲ್ಲ ನೋಡಿ, ಒಂದ್ಸತಿ ನಾವು ಬರ್ದಂತಹ ಸಂದರ್ಭದಲ್ಲಿ ಎಕ್ಸಾಮ್ನ ನಮ್ಗೆ ರಿಸಲ್ಟ್ ಅಲ್ಲಿ ಫೇಲ್ ಆಯ್ತು ಅಥವಾ ಕಮ್ಮಿ ಮಾರ್ಕ್ಸ್ ಅಂತ ಬಂದಾಗ ಎಗೇನ್ ನಮಗೆ ಮತ್ತೆ ಛಲ ಹುಟ್ಟುತ್ತೆ, ಇಲ್ಲ ನಾನು ಮತ್ತೆ ಮಾಡ್ಬೇಕು ಮತ್ತೆ ಮಾಡ್ಬೇಕು ಅಂತೇಳಿ ನಾವು ಹೇಗೆ ಇಂಪ್ಲಿಮೆಂಟ್ ಮಾಡ್ಕೋತೀವೋ ಅದೇ ತರನೇ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳನ್ನ ನಾವು ಒಂದು ಸ್ಪರ್ಧಾ ಅಂದ್ರೆ ನಿಮ್ಮ ನಿಮ್ಮ ಅಭಿಪ್ರಾಯಗಳು ಸಮೇತ ಇಲ್ಲಿ ತುಂಬಾ ಮುಖ್ಯವಾಗುತ್ತೆ. ಅಂಡ್ ಅಗೇನ್ ಬಂದು ನಿಮ್ಮ ಅಭಿಪ್ರಾಯಗಳು ಯಾವಾಗ್ಲೂ ಸಕಾರಾತ್ಮಕದ ಕಡೆಗೇನೆ ಮುಖ ಮಾಡಿ ಇರ್ಬೇಕು. ಜೊತೆಗೆ ನಿಮ್ಮ ಜೀವಾತ್ಮವನ್ನ ಹಿಡಿತದಲ್ಲಿ ನೀವು ಇಟ್ಕೋಬೇಕಾಗುತ್ತೆ. ಜೊತೆಗೆ ಅದು ಬಂದು ನಿಮ್ಮ ದಬ್ಬಾಳಿಕೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಜೀವನ ಆಟದ ರೀತಿಯಲ್ಲಿ ಮುಗ್ದೇ ಹೋಗ್ಬಿಡುತ್ತೆ. ಇನ್ನೇನೋ ಇನ್ನೊಂದು 6 ತಿಂಗಳು, ಇನ್ನೊಂದು 5 ವರ್ಷ, ಇನ್ನೊಂದು 2 ವರ್ಷ ಅಂತೇಳಿ ಹಾಗೇ ಮುಗ್ದೋಗುತ್ತೆ. ಸಣ್ಣದರಲ್ಲೇ ನಮಗೆ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ನಾವು ಹತ್ತು ಹಲವಾರು ವಿಚಾರವಾಗಿ ಯೋಚನೆ ಮಾಡಿ ನಾವು ಪರಿಹಾರವನ್ನ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಈಗ ಒಂದು ಗೇಮ್ ಶುರುವಾಗೋತಿಗೆ ಇರುವಂತಹ ಒಂದು ಎನರ್ಜಿ ನಮಗೆ at the end of the ಏನು ಆಟ ಮುಗಿಯೋ ಸಮಯದಲ್ಲಿ ನಾವು ತುಂಬಾ ಸುಸ್ತಾಗ್ಬಿಡ್ತೀವಿ. ಸ್ಟಾರ್ಟ್ ಮಾಡಿದಾಗ ಎನರ್ಜಿ ಹೇಗಿರುತ್ತೆ, ಅದೇ ಕೊನೆಯಲ್ಲಿ ನಮ್ಮ ಎನರ್ಜಿ ಹೇಗಿರುತ್ತೋ ಅದೇ ತರನೇನೆ ನಮಗೆ ದೇಹದಿಂದ ತೆಗೆಸ್ಕೊಳ್ಬೇಕಾದ್ರೆ ಹತ್ತು ಹಲವಾರು ಸಮಸ್ಯೆಗಳು ಬರುತ್ತೆ. ತುಂಬಾ ಪ್ರಚೋದನಕಾರಿಯಾಗಿರುವಂತಹ ನಿಮ್ಮ ಮೈಯಲ್ಲಿ ಇರುವಂತಹ ಶಕ್ತಿಗಳು ನಮ್ಮಂಥವರ ಮೇಲೆ ಜೋರು ಮಾಡುವಂಥದ್ದು, ನಮ್ಮಂಥವರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಅಥವಾ ನಮ್ಮ ಹೆಸರನ್ನ ಹಾಳು ಮಾಡುವಂಥದ್ದು, ಈ ತರ ಎಲ್ಲ ಮಾಡ್ತಾ ಇರುತ್ತೆ. ಆದ್ರೆ ನಾವು ಸೂಕ್ಷ್ಮವಾಗಿ ನಮ್ಮದೇ ಆದಂಥ ರೀತಿಯಲ್ಲಿ ನೋಡಿ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ಕೌನ್ಸಿಲಿಂಗ್ ಕೊಡ್ತೀವಿ ಅಂಡ್ ಸ್ಟೆಪ್ ಸ್ಟೆಪ್ ಈ ತರ ಪರಿಹಾರ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತೀವಿ. ಆದ್ರೆ ಅದು ನೀವೇನ್ ಅನ್ಕೊಂಡ್ಬಿಡ್ತೀರಿ, ಓ ಮೇಡಮ್ ಒಳ್ಳೆಯವರು, ಅಥವಾ ಆ ಮಾಂತ್ರಿಕರು ಒಳ್ಳೆಯವರು, ಅಥವಾ ಆ ಭೂತ ವೈದ್ಯರು, ಅಥವಾ ಅವ್ರು ಏನು ಅವರು ಒಳ್ಳೆಯವರು, ನಾವು ಹೇಗ್ ಬೇಕಾದ್ರೂ ಅವ್ರನ್ನ ನಡ್ಸ್ಕೋಬಹುದು ಅಂತ ನೀವ್ ಅನ್ಕೋತೀರ. ಅದು ಆ ಥರ ಅಲ್ಲ. ಇದು ಇಂತಹ ಒಂದು ಕ್ರಿಯೆಗಳು ಆದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಯಾವ ರೀತಿ ಕೌನ್ಸಿಲಿಂಗ್ ಮಾಡಿ ನಾವು ಯಾವ ರೀತಿ ದೇಹದಿಂದ ತೆಗಿಬೇಕು ಅನ್ನೋದನ್ನ ನಮ್ಮ ಆಲೋಚನೆಯಲ್ಲಿ ಇರುತ್ತೆ. ನಮ್ಮ ದೈವಗಳು ಅಥವಾ ನಮ್ಮ ದೇವತಾ ಶಕ್ತಿಗಳು ಸಮೇತ ನಮಗೆ ಅದಕ್ಕೆ ಸಪೋರ್ಟಿವ್ ಆಗಿ ಮಾಡುತ್ತೆ. ಈಗ ಒಂದು ಆಟದಲ್ಲಿ ಹೋದಾಗ ಅಲ್ಲಿಯ ರೀತಿ ನಿಯಮಗಳೇ ಬೇರೆ ಇರುತ್ತೆ. ಈಗ ಕಬಡ್ಡಿಲೇ ಬೇರೆ, ಖೋಖೋದಲ್ಲೇ ಬೇರೆ, ಒಂದು ಚೆಸ್ಸಲ್ಲೇ ಬೇರೆ, ಹೇಗೆ ಒಂದು ಆಟಗಳಲ್ಲೇ ನಿಯಮಗಳು ಬೇರೆ ಇರುತ್ತೆ. ಅಥವಾ ಒಂದು ಕೋರ್ಟಿಗೆ ಅಂತ ಹೋದಾಗ ಒಂದು ನಿಯಮ ಬೇರೆ, ಒಂದು ಹಾಸ್ಪಿಟ್ಲಿಗೆ ಅಂತ ಹೇಳಿದಂತ ಸಮಯದಲ್ಲೇ ನಿಯಮ, ರೀತಿ ನೀತಿ ನಿಯಮಗಳು ಬೇರೆ. ಅದೇ ತರ ಇಂತಹ ಒಂದು ನಕಾರಾತ್ಮಕ ಶಕ್ತಿಯನ್ನ ದೇಹದಿಂದ ತೆಗೆಸ್ಕೊಳ್ಬೇಕಾದ್ರೆ ನಮಗೆ ಒಂದು ಎಥಿಕ್ಸ್ ಇರಬೇಕು. ಅಂಡ್ ಅಗೇನ್ ಬಂದು ನಾವು ಈ ನೇಚರಿಗೆ ಅಥವಾ ಈ ಪ್ರಕೃತಿಗೆ ನಾವು ಸರೆಂಡರ್ ಆಗ್ಬೇಕು. ಈಗ ನನಗೇನೋ ನೀವು ದುಡ್ಡು ಕೊಟ್ಟು ಮಾಡಿಸ್ಕೊತಾ ಇರ್ತೀರಿ, ಓ ದುಡ್ಡು ಕೊಟ್ಟಿಲ್ವಾ, ದುಡ್ಡು ದೊಡ್ಡ ಪ್ರಶ್ನೆ ಅಲ್ಲ, ದುಡ್ಡು ಬೇಕು. ದುಡ್ಡು ಇಲ್ಲದೆ ಇವತ್ತಿನ ದಿನದಲ್ಲಿ ಒಂದು ಸೌತೆಕಾಯಿ, ಒಂದು ನಿಂಬೆಹಣ್ಣು, ಒಂದು ವೀಳ್ಯದೆಲೆ, ಅಥವಾ ನೀವು ನನ್ನ ಕಾರ್ಯಕ್ರಮಗಳನ್ನ ನೋಡ್ಬೇಕಂತಂದ್ರೂ ನಿಮಗೆ ಕರೆನ್ಸಿ ಇರಬೇಕು, ಅದಕ್ಕೆ ಹಾಕ್ಲಿಕ್ಕೂ ದುಡ್ಡು ಬೇಕು. ಆದ್ರೆ ದುಡ್ಡು ಎಷ್ಟು ಇಂಪಾರ್ಟೆಂಟು ಅದೇ ತರನೇ ನಮಗೆ ಇಲ್ಲಿ ಇದು ಬರುವಂಥದ್ದು ದೈವಿಕ ರೀತಿಯಲ್ಲಿ ಪರಿಹಾರ. ಈ ದೈವಿಕ ರೀತಿಯಲ್ಲಿ ಪರಿಹಾರವನ್ನ ನೀವು ಮಾಡ್ಕೋಬೇಕಾದ್ರೆ ಗೆಲುವು ನಿಮ್ದೇ ಆಗ್ಬೇಕು ಅನ್ನ ನಿಮಗೆ ಹಠ, ಛಲ, ಸ್ವಾಭಿಮಾನ ಎಲ್ಲ ನಿಮ್ಮಲ್ಲೇ ಇರ್ಬೇಕು. ಅಂದ್ರೆ ಮೊದಲಿಗೆ ಪಶ್ಚಾತ್ತಾಪದ ಮನೋಭಾವ ಇರ್ಬೇಕು, ಎರಡನೇದು ಬಂದು ಸರೆಂಡರ್ ಆಗ್ಬೇಕು, ಮೂರನೇದು ಬಂದು ಇಂತಹ ಒಂದು ದೈವಿಕ ಪರಿಹಾರಗಳಿಗೆ ನೀವು ಮಾರು ಹೋಗ್ಬೇಕು. ಅಂಡ್ ಅಗೇನ್ ಬಂದು ಕುಲದೇವರು, ಮನೆ ದೇವರು, ಪ್ರಕೃತಿಗೆ ನೀವು ಮೊರೆ ಹೋಗ್ಲೇಬೇಕಾಗುತ್ತೆ. ಯಾವಾಗ ನಾವು ಪರಿಹಾರವನ್ನ ಮಾಡಿಕೊಂಡು ಆಗ ಕಾರ್ಯ ಸಫಲತೆಗೆ ನಮಗೆ ದಾರಿ ಉಂಟಾಗುತ್ತೆ ಪ್ರಿಯ ವೀಕ್ಷಕರೇ. ಆಗ ನಮಗೆ ನೋವಾಗಿರ್ಬೋದು ಅಥವಾ ನಮ್ಮ ಹಲವಾರು ಕರ್ಮಗಳ ದೋಷದಿಂದ ಈ ದೇಹದಲ್ಲಿ ನಮಗೆ ಸೇರಿದ್ದಂಥ ಸಂದರ್ಭದಲ್ಲೂ ಸಮೇತ ನಮಗೆ ಇದು 100ಕ್ಕೆ 100 ಇದು ಗುಣವಾಗುತ್ತೆ. ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು ಅಂತ. ಹಾಗೆ ಈಗ ಆಸ್ಪತ್ರೆಗೆ ನೀವು ನೋವು, ಕುತ್ತಿಗೆ ನೋವು, ಬೆನ್ನೋವು, ಕಾಲು ನೋವು, ಕೈ ನೋವು ಅಥವಾ ಗರ್ಭಕೋಶದ ಸಮಸ್ಯೆ, ಇದಕ್ಕೆಲ್ಲನೂ ನೀವು ಡಾಕ್ಟರ್ಸ್ ಹತ್ರ ಫಿಸಿಕಲಿ ಆಗುವಂತಹ ಟಾರ್ಚರ್ಗೆ ನೀವು ಡಾಕ್ಟರ್ಸ್ ಹತ್ರ ಹೋಗಿ ತೋರಿಸ್ತೀರಿ, ಅಥವಾ ಎನಿ ಫಿಸಿಕಲ್ ಪೇಯ್ನಿಗೆ ನೀವು ಡಾಕ್ಟರ್ ಹತ್ರ ಹೋಗಿ ತೋರಿಸ್ತೀರಿ. ಅಂತಹ ಸಂದರ್ಭದಲ್ಲಿ ಅವರು ಕೊಡುವಂತಹ ಮಾತ್ರೆಗಳನ್ನ ಹೇಗೆ ಶ್ರದ್ಧಾಭಕ್ತಿಯಿಂದ ಒಂದು 6 ತಿಂಗಳು ತಗೊಳ್ಳಿ, ಅಥವಾ 1 ವರ್ಷ ತಗೊಳ್ಳಿ, ಒಂದು 3 ತಿಂಗಳು ತಗೊಳ್ಳಿ, ಒಂದು 5 ದಿನ ತಗೊಳ್ಳಿ ಅಂತ ಆಯಾಯ ವ್ಯಕ್ತಿಗೆ ನೋಡ್ಬಿಟ್ಟು ಹೇಳ್ತಾರೋ ಅದೇ ರೀತಿ ನಮ್ಮಂತಹ ಭೂತ ವೈದ್ಯರು ಅಥವಾ ಅಮಾನುಷ ಶಕ್ತಿಯ ಪರಿಹಾರವನ್ನು ಕೊಡುವಂಥವ್ರು ನಿಮಗೆ ಯಾವ ರೀತಿ ಸ್ಟೆಪ್ ಸ್ಟೆಪ್ಪು ಹೇಳ್ತಾರೋ ಅದೇ ರೀತಿ ನೀವು ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲದಿದ್ರೆ ನಮ್ಮಂಥವ್ರನ್ನ ನೀವು ಎಷ್ಟು ಜನ ನಿಮ್ಮ ಜೀವಿತಾವಧಿ 80 ವಯಸ್ಸು ಅಂತ ಅನ್ಕೊಳ್ಳಿ, ನಿಮಗೆ ಇದೇ ಸಮಸ್ಯೆಗಳಿಂದ ಅಪಮೃತ್ಯು, ಅಕಾಲ ಮೃತ್ಯು 50 ವರ್ಷಕ್ಕೆ ಬಂದರೂ ನೀವು ಹೇಳ್ಕೊಳ್ಳೋಂಥ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದೇ ಇದ್ದಂತಹ ಸಂದರ್ಭದಲ್ಲಿ ಅದರದರ ಕರ್ಮಕ್ಕೆ ನೀವೇ ಹೊಣೆ ಆಗ್ತೀರಿ ಹೊರತು ಯಾವುದೇ ಮಾಂತ್ರಿಕರಲ್ಲ ಅಥವಾ ಯಾವುದೇ ಭೂತ ವೈದ್ಯರಲ್ಲ ಅಥವಾ ಯಾವುದೇ ವೈದ್ಯರು ಸಮೇತ ಆಗಲ್ಲ. ನೀವು ಯೋಚನೆ ಮಾಡ್ಬೇಕು, ಇದು ನನ್ನ ದೇಹವನ್ನೇ ಯಾಕೆ ಬಾಧಿಸ್ತಿದೆ, ನನಗೆ ಯಾಕೆ ಸಮಸ್ಯೆ ಕೊಡ್ತಾ ಇದೆ, ನನಗೆ ಹುಟ್ಟಿದಂತಹ ಮಕ್ಕಳೇ ಯಾಕೆ ಈ ತರ ಅಂಗವಿಕಲತೆ ಹುಟ್ಟಿದೆ, ನನ್ನ ಮಕ್ಕಳಿಗೆ ಯಾಕೆ ಬಾಯಿ ಬರ್ತಾ ಇಲ್ಲ, ಅಥವಾ ನನ್ನ ಮಕ್ಕಳಿಗೆ ಯಾಕೆ ನಡಿಲಿಕ್ಕಾಗ್ತಾ ಇಲ್ಲ, ಅಥವಾ ನನ್ನ ದೇಹದಲ್ಲಿ ಯಾಕೆ ಈ ಸಮಸ್ಯೆ ಉಂಟಾಗ್ತದೆ. ಯಾಕಂದ್ರೆ ಪ್ರಕೃತಿಲಿ 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳು, 1 ವರ್ಷ ಆದ್ಮೇಲೆ ತಾಯಿ ಹಾಲು ಹೇಗೆ ಬಿಡಿಸ್ತಾಳೋ ಅದೇ ತರನೇ ನಾವು ನಿಧಾನವಾಗಿ ನಾವು ಇಂಥ ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಹಾಗೇನೇನೆ ನೀವು ಅದನ್ನ ಯೋಚನೆ ಮಾಡ್ಬೇಕು, ಇದನ್ನ ಬಂಧಿಸ್ಬೇಕಾ, ಇದನ್ನ ನಷ್ಟಗೊಳಿಸ್ಬೇಕಾ, ಅಥವಾ ಇದನ್ನ ಸಕಾರಾತ್ಮಕವಾಗಿ ನಾವು ದೈವಿಕ ರೀತಿಯಲ್ಲಿ ನಾವು ಕಳಿಸ್ಬೇಕಾ ಅನ್ನೋದನ್ನ ವ್ಯಕ್ತಿಯು ನಿರ್ಧಾರ ಮಾಡ್ಬೇಕು. ಅಂಡ್ ಕೆಲವೆಲ್ಲ ನಾವೇ ನಿರ್ಧಾರ ಮಾಡುವಂಥದ್ದು. ಕೆಲವರು 3 ತಿಂಗಳಿಗೆ ಮಾಡಿ, 6 ತಿಂಗಳಿಗೆ ಮಾಡಿ ಅಲ್ಲ. ನೋಡಿ, ಒಂದು ಬೆಳೆಯನ್ನ ಬಿತ್ತಿದಾಗ ನಾವು 3 ತಿಂಗಳಿಗೆ 6 ತಿಂಗಳಿಗೆ ಯಾವುದು ಕಟಾವು ಮಾಡೋಕ್ಕಾಗಲ್ಲ. ಆ ಭತ್ತಕ್ಕೇನೆ ಬೇರೆ ಇದೆ, ಏನು ರಾಗಿಗೆ ಬೇರೆ ಇದೆ, ಕಬ್ಬಿಗೆ ಬೇರೆ ಇದೆ. ಈಗ ಒಂದೇ ಸತಿ KAS IAS exam ಒಂದೇ ಸತಿ ನಾವು 18-20 ವರ್ಷಕ್ಕೆ ಬರಿಬೋದಲ್ಲ. ಯಾಕೆ ನಾವು 1ನೇ ಕ್ಲಾಸಿಂದನೇ ಓದ್ಕೊಂಡು ಹೋಗ್ಬೇಕು, ಅಥವಾ LKGಯಿಂದ ಯಾಕೆ ಓದ್ಬೇಕು? 1ನೇ ಕ್ಲಾಸ್ ಅಂತಾನೆ ಅನ್ಕೊಳ್ಳಿ, 1ನೇ ಕ್ಲಾಸಿಂದ 10th PUC ಯಾಕೆ ಓದ್ಬೇಕು? ಸ್ಟೆಪ್ ಸ್ಟೆಪ್ ತಾನೇ ನಾವು ತಗೊಂಡು ಹೋಗುವಂಥದ್ದು ಒಂದು ವಿದ್ಯಾಭ್ಯಾಸ ಅಂತ ಹೇಳಿದಾಗ. ಯಾಕಂದ್ರೆ ನಮಗೆ ಮನದಟ್ಟಾಗ್ಬೇಕು ಏನು ಎತ್ತ ಅಂತೆಲ್ಲ. ಅದೇ ತರ ಇದರಲ್ಲೂ ಸಮೇತ ಆ ದೇಹ ಬಾಧೆಯನ್ನ ಆ ವ್ಯಕ್ತಿ ತಡ್ಕೊಳಕ್ಕೆ ಆಗ್ಬೇಕು. ಅದರ ಜೊತೆಗೆ ನಿಮಗೆ ನಿಮ್ಮ ದೇಹದ ಆರೋಗ್ಯ ಎಷ್ಟು ಸರಿಯಾಗ್ಬೇಕೋ ಅದಕ್ಕೆ ನೀವು ಏನು ಸದೃಢವಾಗಿ ದೇಹದ ಬಲ, ಮಾನಸಿಕ ಬಲ ಇವೆಲ್ಲವನ್ನು ನಿಮಗೆ ಉಂಟಾಗ್ಬೇಕು. ಯಾಕಂದ್ರೆ ಈಗ ನಾನು ಒಂದು ಆಟದ ಎಕ್ಸಾಂಪಲ್ ಕೊಟ್ಟೆ. ಆಟ ಆಡ್ಬೇಕಾದ್ರೆ ನಾವು ಹೇಗೆ ನಮ್ಮ ಟೀಮು ನಾವೆಲ್ಲರೂ ಗೆದ್ದು ನಮ್ಮ ಒಂದು ಶಾಲೆಗೋ ಅಥವಾ ನಮ್ಮ ಒಂದು ಸ್ಥಾನಕ್ಕೋ ಅಥವಾ ನಮ್ಮ ಊರಿಗೆ ಒಂದು ಗೌರವನ ಕೊಡ್ಬೇಕು ಅಂತಿರ್ತೀವೋ, ಅದೇ ತರ ಇಂತಹ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಮನೆಯವರ ಎಲ್ಲರ ಮೇಲೆ ದಾಂಧಲೆ ಮಾಡಿದಾಗ, ಎಲ್ಲರಿಗೂ ಸಮಸ್ಯೆಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯವರು ಎಲ್ಲ ಸೇರಿ ಸಪೋರ್ಟಿವ್ ಆಗಿ ಹ್ಯಾಂಡ್ಲ್ ಮಾಡ್ಕೊಂಡು ಹೋದ್ರೇನೇನೆ ಇದು ಪರಿಹಾರ ಆಗುವಂಥದ್ದು. ಕೆಲವರಿಗೆ ಒಬ್ಬರ ದೇಹದಲ್ಲಿ ಇರುತ್ತೆ, ಕೆಲವರಿಗೆ ಗಂಡನ ದೇಹದಲ್ಲಿ ಮಾತ್ರ ಇರುತ್ತೆ, ಕೆಲವರಿಗೆ ಹೆಂಡತಿ ಇರುತ್ತೆ, ಕೆಲವರಿಗೆ ಮಕ್ಳಿಗೆ ಮಾರುತ್ತೆ, ಕೆಲವರಿಗೆ ಸಂಸಾರದಲ್ಲಿ ಪೂರ್ತಿ ಇರುತ್ತೆ. ಅದನ್ನ ನೀವು ಕೇಳ್ಬೋದು, ಕರ್ದು ತೋರಿಸಿ ಕರ್ದು ಮಾಡಿ, ಅದು ಆಗಲ್ಲ. But as a person suffer ಆಗ್ತಾ ಇರ್ತಾರೆ, ಬಟ್ ಹಲವಾರು ಕಡೆ ಸುತ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಿರ್ಧಾರಗಳನ್ನ ನಾವು ಮಾಡ್ಕೊಂಡು ಪರಿಹಾರಗಳನ್ನ ಮಾಡ್ಕೋಬೇಕು. ಯಾಕೆಂದ್ರೆ ಕೆಲವೆಲ್ಲ ಜನ್ಮದಲ್ಲಿ ಬಂದಿರುತ್ತೆ, ಕೆಲವೆಲ್ಲ ಬಂದು ನಮಗೆ ಪಾರಂಪರಿಕವಾಗಿ ಬಂದಿರುತ್ತೆ. ಪಾರಂಪರಿಕವಾಗಿ ಯಾವ ರೀತಿ ಸ್ವತ್ವನ್ನ ಅನುಭವಿಸ್ತೀವೋ, ಪಾರಂಪರಿಕವಾಗಿ ಯಾವ ಆಸ್ತಿಗಳನ್ನ ಒಡವೆಗಳನ್ನ ಅನುಭವಿಸ್ತೀವೋ, ಹಾಗೆ ಪಾರಂಪರಿಕವಾಗಿ ಕರ್ಮಗಳನ್ನು ಸಮೇತ ನಾವಿಲ್ಲಿ ಅನುಭವಿಸ್ತಾ ಹೋಗ್ತೀವಿ. ಅದರ ಜೊತೆಗೆ ನಮಗೆ ಅದು ಗೊತ್ತಿರಲ್ಲ, ಯಾವ ಕಾರಣಕ್ಕೆ ಬಂದಿದೆ ಏನು ಅಂತಾನೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಲೌಕಿಕವಾಗಿ ಜೀವನದಲ್ಲಿ ಬದುಕ್ತಾ ಇರ್ತೀವಿ. ಹಾಗೆ ಅದನ್ನ ಇಟ್ಕೊಂಡು ನಮ್ಮ ಜೀವಾತ್ಮದ ಜೊತೆಗೆ ಆಟ ಆಡ್ತಾ ಇದ್ರೆ ನೀವು ಯೋಚನೆ ಮಾಡ್ಬೇಕು. ಕೃಷ್ಣ ಭಗವಂತ ಹೇಳಿರೋದು ಒಂದೇನೇನೆ, ಕರ್ಮಣ್ಯವಾಧಿಕಾರಸ್ತು, ಅದ್ರ ಮುಂದಕ್ಕೆ ನೀವೇನೇ ಗೊತ್ತು. ಫಲವನ್ನ ನೀನ್ ಎಕ್ಸ್ಪೆಕ್ಟೇಷನ್ ಮಾಡ್ಬೇಡ, ನಿನ್ನ ಕರ್ಮನ ನೀನ್ ಮಾಡ್ತಾ ಹೋಗು, ಫಲಾಫಲಗಳನ್ನು ನನಗೆ ಬಿಡು ಅಂತ ಹೇಳ್ಬಿಟ್ಟು. ಹಾಗೆ ಹೇಳುವಂತಹ ಪರಿಹಾರಗಳಾಗಿರ್ಬೋದು, ನಿಮ್ಮ ದೇಹದ ಬಾಧೆ ಇರ್ಬೋದು, ಇಲ್ಲ ಅಂತ ನಾ ಹೇಳಲ್ಲ. ಅಂತಹ ಸಂದರ್ಭದಲ್ಲಿ ಹಣದ ಸಮಸ್ಯೆ ಆಗ್ಬೋದು, ಸಮಯದ ಸಮಸ್ಯೆ ಆಗ್ಬೋದು, ಮನೇಲಿ ಜಗಳಗಳಾಗ್ಬೋದು, ಜಟಾಪಟಿ ನಡಿಬೋದು, ಹೊಡೆತಗಳು ಬೀಳ್ಬೋದು, ಮನೆಯ ವಸ್ತುಗಳು ಒಡೆದು ಹೋಗ್ಬೋದು. ಯಾಕಂದ್ರೆ ಇವೆಲ್ಲ ಮಾಡ್ಕೋಬೇಕಾದ್ರೆ ಮನೆಯಲ್ಲಿ ನೀರು ಟ್ಯಾಪ್ ಓಪನ್ ಆಗ್ಬಿಡೋದು, ಅಥವಾ ಒಂದು ವ್ಯಾಲ್ಯೂಯಬಲ್ ಥಿಂಗ್ಸ್ ಹಾಳಾಗುವಂಥದ್ದು, ಅಥವಾ ಡೈನಿಂಗ್ ಟೇಬಲ್ ಮೇಲೆ ಇರುವಂತಹ ಪಾತ್ರೆಗಳು ಬಿದ್ದು ಒಡೆದೋಗೋದು, ಗಾಜಿಂದು, ಅಥವಾ ಮನೆಯಲ್ಲಿ ಒಬ್ರಿಗೊಬ್ಬರು ಗಲಾಟೆಗಳಾಗೋದು, ಒಬ್ರಿಗೊಬ್ರು ಬಿಟ್ಟು ಹೋಗ್ತೀನಿ ಅಥವಾ ನಾ ಮಾಡಿಸ್ಕೊಳ್ಳೋದಿಲ್ಲ, ಈ ತರ ಹತ್ತು ಹಲವಾರು ಬೇಕಾದಷ್ಟು ಇದೆ. ಬಟ್ ವೈಯಕ್ತಿಕವಾಗಿ ಒಬ್ರೊಬ್ಬರಿಗೆ ಒಂದೊಂದು ರೀತಿ ಇರುತ್ತೆ. ಅವಾಗ ನಾವು ಭಗವಂತನ ಕೃಪೆಗೆನೆ ಪಾತ್ರರಾಗ್ಬೇಕು ಹೊರತು ನಮಗೆ ಬೇರೆ ದಾರಿನೇ ಇಲ್ಲ. ಅಥವಾ ಆ ಭಗವತಿಯ ನೀವು ಪ್ರಾರ್ಥನೆಗೆ ಅಥವಾ ಭಗವತಿಯ ಕೃಪೆಗೆ ಪಾತ್ರರಾಗ್ಬೇಕು. ಅವಾಗ ಭಗವಂತನ ಹೆಚ್ಚು ಮೊರೆ, ಎಷ್ಟು ಸಮಯ ನಾವು ಮೊರೆ ಹೋಗ್ತೀವಿ, ಆಗ ಜೊತೆಗೆ ಹೆಚ್ಚು ಹೆಚ್ಚು ಜಪಗಳನ್ನು ಮಾಡೋದು, ಹೆಚ್ಚು ಹೆಚ್ಚು ಮಂತ್ರಗಳನ್ನ, ಹೋಮ ಹವನಗಳನ್ನು ಮಾಡಿಸ್ಕೊಂಡು ಹೇಳುವಂತಹ ಪರಿಹಾರಗಳನ್ನ ಜವಾಬ್ದಾರಿಯುತವಾಗಿ ನೀವು ಮಾಡಿದಂತಹ ಸಂದರ್ಭದಲ್ಲಿ ಭಗವಂತ ನಿಮಗೆ ಕೈ ಹಿಡದೇ ಹಿಡಿತಾನೆ. ಯಾಕಂದ್ರೆ ನನ್ ಮೇಲೆ ಕೋಪ ಬರ್ಬೋದು, ಯಾಕಂದ್ರೆ ಕೆಲವು ನೆಗೆಟಿವ್ ಎನರ್ಜಿಗೆ ನಾವು ಅದರ ದೇಹದಲ್ಲಿ ಇರೋದನ್ನ ಐಡೆಂಟಿಫೈ ಮಾಡಿ ಇಂಥದೇ ಇದೆ, ಹೀಗೆ ಇದೆ ಪರಿಹಾರ ಅಂದಾಗ ಅದರ ಒಳಗಡೆ ಇರುವಂತಹ ಅದಕ್ಕೆ ಕೋಪ ಬರುತ್ತೆ. ಕೆಲವಕ್ಕೆ ಕೋಪ ಬರಲ್ಲ, ಕೆಲವು ಬಂದು ತಾಳ್ಮೆಯ ರೂಪದಲ್ಲಿ ಯಾವುದೋ ಕಾರಣಕ್ಕೆ ಬಂದಿದೆ, ಬಟ್ ಅದೇನ್ ಮಾಡುತ್ತೆ, ನನಗೆ ಬಂದಿರುವಂತ ದಾರಿ ಬಂದ್ಬಿಟ್ಟಿದ್ದೀನಿ, ಬಟ್ ಯಾವುದೋ ಮುಖಾಂತರ ಹೋಗ್ಲಿಕ್ಕೆ ಒಂದು ದಾರಿ ಸಿಕ್ಕಿದೆ ಅಲ್ಲ ಅಂತ ಕೆಲವು ಯೋಚನೆ ಮಾಡೋದು. ಆದ್ರೆ ಕೆಲವು ತುಂಬಾ ಅವುಗಳ ಕಾರ್ಯಗಳು ಆಗದೇ ಇರುವಂತಹ ಸಂದರ್ಭದಲ್ಲಿ ನನ್ನಂಥವ್ರು ಅಥವಾ ಬೇರೆ ಹಲವಾರು ಭೂತ ವೈದ್ಯರು ನಿಮಗೆ ಪರಿಹಾರವನ್ನು ಸೂಚಿಸಿದಾಗ ಅದು ನಮ್ಮ ಮೇಲೂ ಎಫೆಕ್ಟ್ ಆಗುತ್ತೆ ಪ್ರಿಯ ವೀಕ್ಷಕರೇ. ಅದನ್ನ ಮುಂದಿನ ದಿನದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ನೀವು ಎಷ್ಟು ಶರಣಾಗಿ ಧರ್ಮಯುತವಾಗಿ ನ್ಯಾಯ ನೀತಿ ನಿಷ್ಠೆಯಿಂದ ಇರ್ತೀರೋ ಅಷ್ಟೇ ಮುಖ್ಯ ಆಗುತ್ತೆ. ನಮ್ಮಂಥವ್ರ ಹತ್ರ ಸುಳ್ಳು ಹೇಳೋದು, ನಮ್ಮಂಥವ್ರ ಹತ್ರ ಬಂದಾಗ ಬರೋತಿಗೆ ತುಂಬಾ ಚೆನ್ನಾಗಿ ಬರೋದು, ಆಮೇಲೆ ಏನೋ ಆ ಥರ ಎಲ್ಲ ಕೆಲವು ಹಲವಾರು ಜನ ಇರ್ತಾರೆ, ಎಲ್ಲಾರು ಅಂತ ನಾ ಹೇಳಲ್ಲ. ಯಾಕಂದ್ರೆ ಇಲ್ಲಿ ನನ್ನ ವ್ಯಕ್ತಿತ್ವ ಅನ್ನೋದಕ್ಕಿಂತ ನಿಮ್ಮ ಹತ್ರ ಇರುವಂತಹ ಶಕ್ತಿಗೆ, ನಿಮ್ಮ ಹತ್ರ ಇರುವಂತಹ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರುಗೆ ನೀವು ಬೆಲೆ ಕೊಡ್ಬೇಕು. ನಾನು ಒಬ್ಳು ಸಾಮಾನ್ಯ ಮನುಷ್ಯಳು, ಎಲ್ಲ ಪ್ರೊಫೆಷನ್ ತರನೇ ಇದು ಒಂದು ಪ್ರೊಫೆಷನ್ ನಾವು ಚೂಸ್ ಮಾಡ್ಕೊಂಡಿರ್ತೀವಿ ಅಷ್ಟೇನೆ. ಈಗ ನಾವು ಒಂದು ಕಾಲೇಜ್ಗೆ ಹೋದಾಗ ಒಂದು ಲೆಕ್ಚರ್ಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತೀವಿ, ಅಥವಾ ಒಂದು ಟೀಚರ್ಸ್ಗೆ ಯಾವ ತರ, ಅಥವಾ ಒಂದು ಇದಕ್ಕೆ ಹೋದಾಗ ಆ ತರ ಅಷ್ಟೇ. ನಮಗೆ ಏನು ಯಾವುದೇ ರೀತಿಯ ಒಂದು ಏನು ರೆಸ್ಪೆಕ್ಟು ಆ ತರ ಬೇಡ. ಆದ್ರೆ ನಮ್ಮ ವೃತ್ತಿ ಕಾಲಾನುಕಾಲದಿಂದ ಭೂಮಿ ಸೃಷ್ಟಿಯಾದಾಗಿಂದನೂ ಇಂತಹ ವಿದ್ಯೆಗಳನ್ನ ಉಳಿಸ್ಕೊಂಡು ಪ್ರತಿಯೊಂದು ಪರಂಪರೆಯಲ್ಲಿ ಪ್ರತಿಯೊಬ್ಬ ಗುರುಗಳು, ಪ್ರತಿಯೊಬ್ಬ ಸಿದ್ಧರುಗಳು ಬಂದಿದ್ದಾರೆ. ಆ ತರ ಬಂದಂತಹ ಸಿದ್ಧ ಸಂದರ್ಭದಲ್ಲಿ ಇಂತಹ ಒಂದು ಪರಂಪರೆಯನ್ನ ತಂದು ಕೊಟ್ಟಿರುವಂತಹ ನಮ್ಮ ಸನಾತನ ಋಷಿ ಧರ್ಮಕ್ಕೂ, ಸನಾತನ ಋಷಿಗಳಿಗೂ, ಸಿದ್ಧರುಗಳಿಗೂ, ಜೊತೆಗೆ ಈ ಗಿಡಮೂಲಿಕೆಗಳಿಗೂ, ಈ ಪ್ರಕೃತಿಗೂ ನಾವು ರೆಸ್ಪೆಕ್ಟ್ ಮಾಡಲೇಬೇಕು, ರೆಸ್ಪೆಕ್ಟ್ ಕೊಡ್ಲೇಬೇಕು ಅಂತ ನಾ ಹೇಳ್ತೀನಿ. ಹಾಗೇನೇನೆ ಇದೆಲ್ಲ ಭಗವಂತನ ಲೆಕ್ಕಾಚಾರ ಆಗಿರುತ್ತೆ. ಹಾಗೇನೇನೆ ನಾವು ಯಾವಾಗ ಜಪತಪಗಳನ್ನು ಮಾಡಿಕೊಂಡು ನಾವು ಹೇಳ್ತಾ ಮಾಡ್ತಾ ಹೋಗ್ತೀವೋ ಅಂತಹ ಸಂದರ್ಭದಲ್ಲಿ ನಕಾರಾತ್ಮಕ ಶಕ್ತಿಗಳನ್ನ ನಾವು ದೂಷಣೆ ಮಾಡಬಾರ್ದು. ನಾವು ಮೊನ್ನೆನೂ ಹೇಳಿದೆ, ನಿನ್ನೆ ಮಾಂತ್ರಿಕ ಬಾಧೆ ಆದಂತಹ ಸಂದರ್ಭದಲ್ಲಿ ನಾವು ದೂಷಣೆ ಮಾಡ್ಬೇಕಾ, ಅವ್ರಿಗೆ ಕ್ಷಮಿಸ್ಬೇಕಂತ. ಸೊ ಅಂತಹ ಸಂದರ್ಭದಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದನ್ನ ದೂಷಣೆ ಮಾಡದೆ, ನಮ್ಮ ಅಂದ್ರೆ ನಿಮ್ಮ ಹೆಸರುಗಳನ್ನು ಹಾಳು ಮಾಡ್ಕೊಳ್ಳದೆ, ಅದನ್ನು ನೀವು ನೋಯಿಸದೆ, ಅದಕ್ಕೂ ದಂಡಿಸದೆ, ನೀವು ಒಳ್ಳೆಯ ರೀತಿಯಲ್ಲಿ ಅದಕ್ಕೆ ಸದ್ಗತಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಹೋಗ್ಬೇಕಾದ್ರೆ ಅಂತಹ ಎನರ್ಜಿಗಳು ನಿಮಗೆ ಬ್ಲೆಸ್ಸಿಂಗ್ ಮಾಡ್ಬಿಟ್ಟು ಹೊರಟೋಗುತ್ತೆ. ಇದು 100ಕ್ಕೆ 100 ಸತ್ಯ. ಯಾವಾಗ ಇಂಥ ಎನರ್ಜೀಸ್ ನಿಮ್ಮ ದೇಹದಿಂದ ಹೊರಗಡೆ ಹೋಗುತ್ತೆ ಅಂತಹ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಎಲ್ಲ ಕಾರ್ಯಗಳು ಕೈ ಹಿಡಿತೆ. ಹೇಗೆ ದೇವತಾ ಆಶೀರ್ವಾದವಾಗುತ್ತೋ ಅದೇ ತರ ಅವುಗಳ ಸಮೇತ ಆಶೀರ್ವಾದ ಮಾಡುತ್ತೆ. ಯಾಕಂದ್ರೆ ಅವುಗಳದೇ ಆದಂತಹ ಒಂದು ಗುಂಪು ಮನೆಯಲ್ಲಿ ಇರುತ್ತೆ. ಇದು ಕಣ್ಣಿಗೆ ತೋರಿಸಿ ಅಂದ್ರೆ ಆಗಲ್ಲ. ಇದು ನಮ್ಮ ನಮ್ಮ ಸೂಕ್ಷ್ಮ ಜ್ಞಾನದಲ್ಲಿ, ದಿವ್ಯ ಜ್ಞಾನದಲ್ಲಿ ನಾವು ನೋಡುವಂಥದ್ದು. ಇದು ಅನುಭವಿಸಿದವರಿಗೆ ಎಷ್ಟೋ ಜನಕ್ಕೆ ಗೊತ್ತಾಗಿರುತ್ತೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಇನ್ನೇನು ಶುದ್ಧ ಆಗೋಗಿದೆ ದೇಹ, 80 ಭಾಗ ಶುದ್ಧ ಆಗೋಗಿದೆ, ಇನ್ನು 20 ಭಾಗ ಶುದ್ಧ ಆಗ್ಬೇಕು ಅಂತಹ ಸಂದರ್ಭದಲ್ಲಿ ಅದರ ಒಳಗಡೆ ಇರುವಂಥದ್ದು ತುಂಬಾ ಕೋಪ ಬರ್ಸುತ್ತೆ, ತುಂಬಾ ಹಠ ಮಾಡಿಸುತ್ತೆ. ನಾನು ಹಾಗೇ ಉಳ್ಕೋಬೇಕು ಇವರ ದೇಹದಲ್ಲಿ, ಯಾಕೆ ಹೋಗ್ಬೇಕು, ಇವರಿಗೆ ಸಮಸ್ಯೆಯನ್ನು ಕೊಡ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅಂತಂದಾಗ, ಕೆಲವೊಂದೊಂದು ಸಂದರ್ಭದಲ್ಲಿ ನಾನು ಕೆಲವು ಕ್ಲೈಂಟ್ಸಿಗೆ ನಾನು ಸ್ವಲ್ಪ ಖಾರವಾಗೇ ಮಾತಾಡ್ತೀನಿ. ಯಾಕಂದ್ರೆ ಅವರ ಮೇಲೆ ವೈಯಕ್ತಿಕವಾಗಿ ಯಾವುದೇ ರೀತಿಯ ನನಗೆ ಕೋಪ ಬೇಜಾರು ಇರಲ್ಲ, ಆದ್ರೆ ಅದರ ಒಳಗಡೆ ಇರೋದು ಮಾತಾಡ್ಸುತ್ತಲ್ಲ, ಅಂತಹ ಸಂದರ್ಭದಲ್ಲಿ ನಮಗೆ ಗೊತ್ತಾದಾಗ ನಾನು ಮಾತಾಡ್ತೀನಿ. ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ಕೆಲವು ಮಾಂತ್ರಿಕರು ಅಥವಾ ಕೆಲವು ನಮ್ಮಂತ ಭೂತ ವೈದ್ಯರು ಕೆಲವರು ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ, ಹೀಗೆ ನಡ್ಕೋಬೇಕು. ಈಗ ಕೆಲವು ನಾವು ಸ್ಕೂಲಿಗೆ ಹೋದಾಗ ಮಕ್ಕಳ ಜೊತೆ ಎಷ್ಟು ಪ್ರೀತಿಯಾಗಿರ್ತಾರೋ ಟೀಚರ್ಸ್, ಹಾಗೆ ಎಷ್ಟು ಅದೇ ತರನೇ ಸ್ವಲ್ಪ ಕೆಲವೊಂದೊಂದ್ ಕಡೆ ಸ್ಟ್ರಿಕ್ಟ್ ಆಗೋ ಇರ್ತಾರೆ. ಕಾರಣ ಬಂದು ಅವರನ್ನ ತಿದ್ದಿ ಸರಿದಾರಿಗೆ ತರುವಂಥದ್ದು. ಹಾಗೆ ನಮ್ಮಂತ ಭೂತ ವೈದ್ಯರು ನಿಮ್ಮಂತಹ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಿಮಗ ಆಗುವಂತಹ ತೊಂದರೆಗಳಿಂದ ನಿಮ್ಮನ್ನ ಹೊರಗಡೆ ತರ್ಲಿಕ್ಕೆ ನಾವು ಬುದ್ಧಿ ಹೇಳ್ತೀವಿ ಹೊರತು ಯಾವುದೇ ರೀತಿಯ ವೈಯಕ್ತಿಕವಾಗಿ ನಿಮಗೂ ನಮಗೂ ಏನೂ ಇರೋದಿಲ್ಲ. ಸೊ ಹಾಗಾಗಿ ಇದನ್ನ ಯಾರು ನಾನು ವಿಡಿಯೋದಲ್ಲಾದ್ರೂ ಹೇಳ್ಬೋದು ಅಥವಾ ನಾನು ಡೈರೆಕ್ಟ್ ಆಗಿ ಬಂದವ್ರ ಹತ್ರ ಆಗಿರ್ಬೋದು. ಸೊ ನಾನು ಅದನ್ನ ಓಪನ್ ಆಗಿ ಹೇಳಿರ್ತೀನಿ. ಹಾಗೆ ಯಾವಾಗ ಇದು ಬಿಟ್ಟು ಹೋಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಗಡ ಬಡ ಆಗೋದು, ಭಯ ಭಯ ಆಗುವಂಥದ್ದು, ಹಲವಾರು ಡಿಫ್ರೆಂಟ್ ಒಂದು ಏನು ವೇಸ್ ಇರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ಅಂತಹ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು, ಭಕ್ತಿಯಾಗಿರ್ಬೇಕು, ಆಚರಣೆ ಆಗ್ಬೇಕು, ಜೊತೆಗೆ ಸದೃಢವಾಗಿ ನಿಂತ್ಕೊಳ್ಬೇಕಾಗುತ್ತೆ, ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಏನೇ ಸಮಸ್ಯೆ ಬರಲಿ ನಾನು ಪರಿಹಾರ ಮಾಡ್ಕೊಳ್ತೀನಿ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಕಾಪಾಡ್ತೀನಿ, ಅಥವಾ ನಾನು ನನ್ನ ಗಂಡ ನನ್ನ ಮನೆಯನ್ನ ಕಾಪಾಡ್ತೀನಿ. ಈಗ ಫೈನಾನ್ಷಿಯಲ್ ಪ್ರಾಬ್ಲಮ್ ಬರಲಿ ಅಥವಾ ನಮ್ಮ ತಂದೆ ತಾಯಿಂದಿರು ಸತ್ತೋದಾಗ ನಾವು ಹೇಗೆ ಬೆನ್ನೆಲುಬಾಗಿ ನಿಲ್ತೀವೋ ಅದೇ ತರ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ ಎಂಟ್ರಾಗಿ ನಮಗೆ ಸಮಸ್ಯೆಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ನಾವು ಅದೇ ತರ ಪಾಸಿಟಿವ್ ಆಗಿ ನಿಲ್ಬೇಕು. ಅಂಡ್ ಎಗೇನ್ ಬಂದು ಧರ್ಮದ ಹಾದಿಯಲ್ಲಿ, ನೀತಿಯ ಹಾದಿಯಲ್ಲಿ ದಾನ ಧರ್ಮಗಳನ್ನು ಮಾಡ್ಕೊಂಡು ಹೋದಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ಸಮೇತ ಅಂತಹ ದುಷ್ಟ ಆತ್ಮಗಳಿಂದ ನಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಜೊತೆಗೆ ಭಗವಂತನ ಆಶೀರ್ವಾದವು ಸಮೇತ ಆಗುತ್ತೆ. ಇಲ್ಲ ನನಗೆ ಇದನ್ನ ಮೈಯಲ್ಲಿ ಹಾಗೆ ಇಟ್ಕೋತೀನಿ, ನಾನು ಖರ್ಚು ಮಾಡಲ್ಲ, ಸುಮ್ಮನೆ ಆಸ್ಪತ್ರೆದು ಮಾತ್ರೆ ನುಂಗಿ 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 ಮಲ್ಕೋತೀನಿ ಅಂತಂದಂತಹ ಸಂದರ್ಭದಲ್ಲಿ ಅದು ನಿಮ್ಮ ಅಕಾಲ ಮೃತ್ಯು ಅಥವಾ ನಿಮ್ಮ ಇದನ್ನ ನೀವೇ ತಂದುಕೊಂಡಂಗೆ, ಅದರ ಜೊತೆಗೆ ನಿಮ್ಮ ಕೊನೆಗಾಲವನ್ನ ನೀವೇ ತಂದುಕೊಂಡು ನೀವೇ ನರಳಬೇಕಾಗುತ್ತೆ. ಹೇಗೆ ನಾನು ಹೇಳ್ದೆ, ಒಂದು ಸಂವಿಧಾನವಾಗ್ಲಿ ಒಂದು ಲಿಖಿತ ರೂಪದಲ್ಲಿ ಹೇಗಿದೆ ಅಥವಾ ಕೆಲವೊಂದೊಂದನ್ನು ಮೌಖಿಕವಾಗಿ ನಾವು ಹೇಗೆ ಮಾಡ್ತೀವೋ ಅದೇ ತರ ಭಗವಂತಂದು ಒಂದು ಕಾನೂನಿದೆ. ಅದೇ ರೀತಿ ಆ ಭಗವಂತ ಆಗಿರ್ಬೋದು, ಆ ಭಗವತಿ ಆಗಿರ್ಬೋದು, ಅವಳ ಹತ್ರನೂ ಒಂದು ಕಾನೂನಿದೆ. ಕಾನೂನು ಅಂತ ಹೇಳಿದಾಗ ನಾವು ಬರೀ ಪುಸ್ತಕ ಮಾತ್ರ ಅನ್ವಯವಾಗಲ್ಲ, ಆ ನಮ್ಮ ಆಕಾಶಿಕ್ ರೆಕಾರ್ಡಲ್ಲಿ ಏನಿದೆ ಅಲ್ಲೂ ಒಂದು ಕಾನೂನಿದೆ. ಆದ್ರೆ ನಮ್ಮ ಆತ್ಮದಲ್ಲೂ ಒಂದು ಎಥಿಕ್ಸ್ ಅಂತ ಇರ್ಬೇಕು ಅಂಡ್ ಒಂದು ಕರ್ಮಕ್ಕೆ ವಿಚಾರಗಳನ್ನ ನಾವು ತಿಳ್ಕೊಳ್ತಾ ಹೋಗ್ಬೇಕು. ಯಾವಾಗ ನಾವು ಕಾನೂನುಬದ್ಧವಾಗಿ ನಡೆದ್ರೆ ನಮ್ಗೆ ಎಲ್ಲವೂ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಅಗೋಚರವಾಗಿರುವಂತಹ ಎಷ್ಟೋ ಶಕ್ತಿಗಳನ್ನ ನಮ್ಮಂಥವ್ರು ಸೂಕ್ಷ್ಮವಾಗಿ ಗಮನಿಸಿ ನಿಮಗೆ ಏನ್ ಸಮಸ್ಯೆ ಇದೆ, ಹೇಗೆ ಇದೆ, ಕಣ್ಣಿಗೆ ಕಾಣದೇ ಇರುವಂತಹ ಕೆಲವು ವಿಚಾರಗಳನ್ನ ಕಂಡು ಈ ತರ ಆಗೋದಿಕ್ಕೆ ಯಾವ ರೀತಿ ಪರಿಹಾರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ಏನು ಸೂಕ್ತವಾಗಿ ಯೋಚನೆ ಮಾಡಿನೇ ನೀವು ಮಾಡ್ಕೋಬೇಕಾಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಆಗುವಂತಹ ಹಲವಾರು ಸಮಸ್ಯೆಗಳು ನಿಮಗೆ ಗೊತ್ತಾಗುತ್ತೆ ಹೊರತು ಇನ್ನೊಬ್ಬರಿಗೆ ಅದನ್ನ ಶೋ ಆಫ್ ಮಾಡಕ್ಕೆ ನಮಗೆ ಆಗದೇ ಇಲ್ಲ. ಯಾಕಂದ್ರೆ ಒಬ್ರಿಗೆ ನೋವು ಆಗ್ತಾ ಇದೆ ದೇಹದಲ್ಲಿ, ಬೆನ್ಭಾರ, ಸುಸ್ತು, ಸಂಕಟ ಅಂತ ಹೇಳಿದಾಗ ನಿಮ್ಮ ದೇಹದಲ್ಲೇ ಗೊತ್ತಾಗೋದು. ಅದು ಇನ್ನೊಬ್ರು ಬೇಕಾದಷ್ಟು ಜನ ಮಾತಾಡ್ತಾರೆ, ಇವಳನ್ನ ಆಸ್ಪತ್ರೆ ಕರ್ಕೊಂಡು ಕರ್ಕೊಂಡು ಹೋಗಿ ಸುತ್ತಿ ಸಾಕಾಯ್ತು, ಹಲವಾರು ಮಾಂತ್ರಿಕರ ಹತ್ರ ಕರ್ಕೊಂಡು ಹೋಗಿ ಸಾಕಾಯ್ತು, ಆದ್ರೂ ಪರಿಹಾರ ಆಗಲ್ಲ. ಯಾಕೆ ಪರಿಹಾರ ಆಗಲ್ಲ? ಹೇಳುವಂತಹ ಕ್ರಮಗಳನ್ನ ನೀವು ಸರಿಯಾಗಿ ಮಾಡಲ್ಲ. ಹಾಗಾಗಿ ನಾವು ಭಗವಂತನನ್ನ ಮರೆಯದೆ ಇಹಲೋಕದ ವ್ಯಾಮೋಹದಲ್ಲಿ ಬದುಕ್ತಾ ಇದ್ದೀವಿ. ಯಾವಾಗ ನಾವು ನಮ್ಮ ಒಳಗಣ್ಣಿನಿಂದ ಆ ಭಗವಂತನ ಒಂದು ಸ್ಮರಣೆ ಮಾಡ್ತಾ ಜ್ಞಾನ, ದಿವ್ಯ ಜ್ಞಾನವನ್ನು ಜೊತೆಗೆ ಸೇರಿಸ್ಕೊಂಡು, ಸುಜ್ಞಾನವನ್ನು, ವಿಜ್ಞಾನವನ್ನು ಸೇರ್ಕೊಂಡು ನಾವು ಬದುಕಕ್ಕೆ ಸಾಧ್ಯ ಆಗಿ ಇಂತಹ ಪರಿಹಾರಗಳನ್ನು ಮಾಡ್ತೀವಿ. ಅಂತಹ ಸಂದರ್ಭದಲ್ಲಿ ಪ್ರಕೃತಿ ಮಾತೆ ಅಥವಾ ಪ್ರಕೃತಿ ದೇವ ಅಥವಾ ಭಗವಂತನು ತರಂಗಾಂತರ ರೂಪದಲ್ಲಿ ನಮ್ಮ ಕರ್ಮಗಳು ಏನಿದೆ ಅದನ್ನ ನಮ್ಗೆ ಎಷ್ಟು ಕೊಡ್ಬೇಕು, ಏನ್ ಕೊಡ್ಬೇಕು, ಯಾವಾಗ ಕೊಡ್ಬೇಕು, ಇದೆಲ್ಲವೂ ಗೊತ್ತಿರುತ್ತೆ. ಇಲ್ಲ ನಾನು ಅದನ್ನ ಧಿಕ್ಕರಿಸಿ ನಡೆದು ನನಗೆ ಹೇಗ್ ಬೇಕು ಹಾಗೆ ನಡಿತೀನಿ ಅಂತಂದ್ರೆ ನೀವು ನಿಮಗೆ ನೀವೇ ಏನ್ ಹೇಳ್ತೀನಿ, ಸ್ವಯಂಕೃತ ಅಪರಾಧವನ್ನ ನಿಮಗೆ ನೀವೇ ಮಾಡ್ಕೋಬೇಕಾಗುತ್ತೆ. ಈಗ ಒಬ್ಬ ವ್ಯಕ್ತಿಗೆ 18 ವರ್ಷಗಳ ಕಾಲ ಏನು ಜೀವಾವಧಿ ಶಿಕ್ಷೆ ಅಂತಿದ್ರೆ ಅವನ ಒಳ್ಳೆತನ, ಅವನ ಇದನ್ನ ನೋಡಿ ಎಷ್ಟೋ ಬಾರಿ 14 ವರ್ಷಕ್ಕೆ ರಿಲೀಸ್ ಮಾಡಿದ್ದಾರೆ, ಇದ್ದರೆ 10 ವರ್ಷಕ್ಕೆ ಮಾಡಿದ್ದಾರೆ. ಆ ಜೈಲಲ್ಲೇ ಕುರಿತು ಎಷ್ಟೋ ಜನ ಪುಸ್ತಕಗಳನ್ನು ಬರೆದು ಪ್ರಚೋದನೆ ಒಳಗಾಗಿ ಸೊಸೈಟಿಗೆ ಒಂದು ಒಳ್ಳೆ ಸಮಾಜಕ್ಕೆ ಬೇಕಾದಂತಹ ವ್ಯಕ್ತಿಗಳಾಗಿದ್ದಾರೆ. ಸಮಾಜ ಘಾತಕರೋಗಿ ಸಮಾಜಕ್ಕೆ ಬೇಕಾಗುವಂತ ವ್ಯಕ್ತಿಗಳಾಗಿದ್ದಾರೆ. ಅದೆಲ್ಲವೂ ಆ ಭಗವಂತನ ಒಂದು ನಿರ್ಣಯ ಆಗಿರುತ್ತೆ. ಹಾಗಾಗಿ ನಾನೇನ್ ಹೇಳೋದು ಅಂದ್ರೆ, ಇಂತಹ ವಿಡಿಯೋವನ್ನ ಮುಗಿಸೋಕ್ಕಿಂತ ಮುಂಚೆ ದೇವರು ನನಗೆ ಸೈಟ್ ಕೊಡ್ಲಿಲ್ಲ, ದೇವ್ರು ನನಗೆ ಮನೆ ಕೊಡ್ಲಿಲ್ಲ, ಅಥವಾ ದೇವರು ನನಗೆ ಯಾಕೆ ಈ ಸಮಸ್ಯೆಯನ್ನು ಕೊಡ್ತಾ ಇದ್ದಾನೆ, ಅಥವಾ ಮಕ್ಕಳ ವಿಚಾರವಾಗಿ ನನಗೆ ಸಮಸ್ಯೆಯನ್ನು ಕೊಡ್ತಾ ಇದ್ದಾನೆ, ಅವಮಾನ ಅಪಮಾನ ಸಾಲ ಎಲ್ಲವನ್ನು ಕೊಡ್ತಾ ಇದ್ದಾನೆ, ಹಾಗಾದ್ರೆ ನಾನು ನನ್ನ ಕರ್ಮವನ್ನು ಮುಗಿಸೋಕ್ಕಿಂತ ಮುಂಚೆ ನಾನು ಯಾವ ಮಟ್ಟಿಗೆ ನ್ಯಾಯಯುತವಾಗಿರ್ಬೇಕು, ನಾನು ಯಾವ ಮಟ್ಟಿಗೆ ಧರ್ಮಯುಕ್ತವಾಗಿರ್ಬೇಕು, ಇದೆಲ್ಲವನ್ನು ನಾವು ಯೋಚನೆ ಮಾಡಿ ಆ ಭಗವಂತನಿಗೆ, ಈ ಪ್ರಕೃತಿಗೆ ಶರಣಾಗಿ ನಾವು ಇದನ್ನ ಸ್ಪರ್ಧಾತ್ಮಕ ರೂಪವಲ್ಲೇ ನಾವು ಸ್ಪರ್ಧೆಗೆ ನಿಂತು ನಾನು ಗೆಲ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾ ಕಂಡಂತಹ ಹಲವಾರು ಕೇಸಸ್ ಅಲ್ಲಿ ನಾನು ಇದೇ ತರನೇ ಹೇಳುವಂಥದ್ದು, ಸ್ಪರ್ಧೆಗೆ ನಿಂತಾಗ ಗೆಲ್ಬೇಕು ಅನ್ನೋ ಮನೋಭಾವನೆ ಇದ್ರೆ ಮಾತ್ರ ಬಂದು ನೀವು ಗೆಲುವು ಸಾಧಿಸಿ ಅಂತ ಹೇಳ್ತೀನಿ. ಹಾಗಾಗಿ ಇಂತಹ ವಿಡಿಯೋನ 10 ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಇಂತಹ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ತಲೆನೋವು, ಮೈಕೈ ನೋವು, ಕಣ್ಣು ಸುಸ್ತು, ಮೈಭಾರ, ಬಾಯಿ ಒಣಗೋದು, ಹೊಟ್ಟೆ ಒಳಗಡೆನೆ ಜ್ವರ, ಮೈ ಒಳಗಡೆ ನೋವು, ಕಾಲ್ ಸೆಳೆತ, ಸಯಾಟಿಕ ಪೈನು, ಡಿಸ್ಕ್ ಪ್ರಾಬ್ಲಮ್, ಈ ತರ ಸೋ ಮೆನಿ ಒಂಥರ ಹೆಲ್ತ್ ಇಶ್ಯೂಸ್ ಇರುತ್ತೆ. ಹಾಗಂತ ಹೇಳ್ಬಿಟ್ಟು ನೀವು ಯಾವುದೇ ರೀತಿಯ ಏನು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಇದೇ ರೀತಿ ಪರಿಹಾರ ಮಾಡ್ಕೊಳ್ಳಿ. ಏನು ಆಧ್ಯಾತ್ಮಿಕವಾಗಿ ದೈವಿಕ ರೂಪದಲ್ಲೇ ನೀವು ಪರಿಹಾರ ಮಾಡ್ಕೋಬೇಕು. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಂಥ ಹಲವಾರು ವಿಚಾರಗಳನ್ನ ಶೇರ್ ಮಾಡಿ, ಹಾಗೆ ನಾ ಕೊಡುವಂತ ಎಲ್ಲ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ನಮಸ್ತೆ.